ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಯಾರೂ ಮಾತಾಡಬಾರ್ದು ಅನ್ನೋದಕ್ಕಿಂತ 79 ಜನ ಹೆಸರು ಮೆನ್ಷನ್ ಮಾಡಿ 79 ಜನದ ಮೇಲೆ ಇಂಜೆಕ್ಷನ್ ಆರ್ಡರ್ ತಗೊಂಡು ಇವತ್ತು ನೋಟಿಸ್ ಕಳಿಸಿದ್ದಾರೆ. ಅದರಲ್ಲಿ ನಾನು ಸಹ ಒಬ್ಳು. ನಾವಿಲ್ಲಿ ಧರ್ಮಸ್ಥಳ ಒಂದು ಗ್ರಾಮ, ಮತ್ತೆ ಹೇಳ್ತೀನಿ, ಯಾರವರು advocate Mister S Rajashekhar associates advocate Seshadripuram ಇಂದ ಯಾರು ನಮ್ಗೆಲ್ಲರಿಗೂ ನೋಟಿಸ್ ಕಳಿಸಿದ್ದಾರೆ. ಇದು ಒಂದೇ ಬಾರಿ ಅಲ್ಲ, ಕಳೆದ ಬಾರಿ ಸಹ ನಾವು ಇದೇ ತರ ಧ್ವನಿ ಎತ್ತಿದಾಗ ಫೇಸ್ಬುಕ್ ಡಿಲೀಟ್ ಮಾಡಿಸುವಂತ ಕೆಲಸ ಮಾಡಿದ್ರು. ಈ ಸಲ ಫೇಸ್ಬುಕ್ ಡಿಲೀಟ್ ಮಾಡಿಸೋದಕ್ಕೆ ಆಗ್ಲಿಲ್ಲ. ಕಾರಣ, ದೇಶಾದ್ಯಂತ ಸೌಜನ್ಯ ವಿಚಾರ ಮಾತಾಡುವಂಥದ್ದಾಯ್ತು. ನಮ್ಮೆಲ್ಲರ ಉದ್ದೇಶ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿ. ಧರ್ಮದ ವಿರುದ್ಧ ಮಾತಾಡೋದಕ್ಕೆ ನಾವು ಹಿಂದೂ ಧರ್ಮದ ಹೆಣ್ಣುಮಗಳಾಗಿ ಧರ್ಮದ ವಿರುದ್ಧ ನಾವಲ್ಲ, ಅಥವಾ ನಮ್ಮ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ವಿರುದ್ಧನೂ ನಾವೆಂದೂ ಮಾತಾಡೋದಿಲ್ಲ, ಮಾತಾಡ್ಲೂ ಇಲ್ಲ. ಧರ್ಮ ವಿರುದ್ಧ ಇಲ್ಲ ಮಾತಾಡ್ದಿರ ಇರೋದಕ್ಕೂ ಆಗಲ್ಲ, because Soujanya ನಮ್ಮ ಧರ್ಮದ ಹೆಣ್ಣು ಮಗಳು. ಸರ್ಕಾರ 2024ರಲ್ಲಿ ಆಗಸ್ಟ್ ಅಲ್ಲಿ ಅದೇ ಹೈಕೋರ್ಟ್ ಜಡ್ಜ್ಮೆಂಟ್ ಮಾಡಿದೆ, ಸರ್ಕಾರ ತನಿಖೆ ಮಾಡಬೇಕು, ಅಕ್ವಿಟಲ್ ಕಮಿಟಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ಅನೇಕ ಬಾರಿ ಕೇಳಿದ್ರೂ ಯಾಕೆ ಸರ್ಕಾರ ಮಾಡ್ತಾ ಇಲ್ಲ? ಅದು ನಮ್ಮ ಪ್ರಶ್ನೆ. ನಾವು ಧ್ವನಿ ಎತ್ತಿ ಮಾತಾಡಿದ್ರೆ ನಮ್ಮ ಮೇಲೆ ಕಾನೂನಿನ ಅಸ್ತ್ರ ಪ್ರಯೋಗ ಮಾಡುವಂಥದ್ದು, ಕೋಟಿ ಕೋಟಿ ಖರ್ಚು ಮಾಡಿ ಕೆಲವೊಂದು ಚಾನೆಲ್ನ ಬಂದ್ ಮಾಡಿಸುವಂಥದ್ದು, ನಮ್ಮ ಮೇಲೆ ನೋಟಿಸ್ ಇಶ್ಯೂ ಮಾಡುವಂಥದ್ದು. ಇವತ್ತು 79 ಮೇಲೆ ನೋಟಿಸ್ ಇಶ್ಯೂ ಮಾಡಿ ಏನೇನು ನಾವು ಫೇಸ್ಬುಕ್ ಅಲ್ಲಿ ಹಾಕಿದಿರಿ ವಿಡಿಯೋಸ್ ಅವೆಲ್ಲ ಡಿಲೀಟ್ ಮಾಡ್ಬೇಕಂತೆ, ಅಂಡ್ ಇನ್ನ ಮುಂದಕ್ಕೆ ಯಾವುದೇ ತರ ಹಾಕಬಾರ್ದಂತೆ. ನಾವೆಲ್ಲೂ ಯಾವ ದೊಡ್ಡ ವ್ಯಕ್ತಿಯ ಹೆಸರು ಬಳಸಿಲ್ಲ, ಇಲ್ಲ ಯಾರಿಗೂ ಸಹ ತೇಜೋವಧೆ ಮಾಡುವಂತ ಕೆಲಸನೂ ಮಾಡಿಲ್ಲ. ನಮಗೆ ಬೇಕಾಗಿರುವಂತದ್ದು ನ್ಯಾಯ. ನಮ್ಮ ಹಿಂದೂ ಧರ್ಮದ ಹೆಣ್ಣು ಮಗಳಾದ ಸೌಜನ್ಯಳಿಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇರೋದು. ಕೆಲವೊಬ್ರು ಏನೆಲ್ಲ ಸೋಷಿಯಲ್ media ದಲ್ಲಿ ತಮ್ಮ ನೇರವಾಗಿ ಮಾತಾಡ್ತಾ ಇದ್ದೀರಾ. ಮೋರ್ ಓವರ್ ನಾನು ಈಗಲೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ, ನಾಳೆಯಿಂದ ನಾನು ನಿರಂತರವಾಗಿ ಮಾತಾಡೇ ಮಾತಾಡ್ತೀನಿ. ವಸಂತ್ ಗಿಳಿಯಾರ್, ನಾನು ನಿನ್ನ ವಿರುದ್ಧ ಬೇರೆ ರೀತಿಯಲ್ಲಿ ಪ್ರಯೋಗ ಮಾಡೋದಕ್ಕೆ ಮುಂಚೆ ನಿನ್ನ ಸತ್ಯ ಸತ್ಯತೆಗಳು, ನೀನ್ ಯಾರ್ಯಾರಿಗೆ ದುಡ್ಡು ಕೊಟ್ಟಿದ್ಯಾ, ಯಾವ್ಯಾವ ಚಾನೆಲ್ ಹತ್ರ ಹೋಗಿದ್ಯಾ, ಯಾರ್ಯಾರಿಗೆ ಎಷ್ಟೆಷ್ಟು ಡೀಲ್ ಆಗಿದೆ, ಪ್ರತಿ ಒಂದು ನಾನು ಹೇಳೋದಕ್ಕೆ ಮುಂಚೆ ಸ್ಟೇ ತಗೊಂಡ್ಬಿಡು. ನೀನು ಏನೇ ಸ್ಟೇ ತಗೊಂಡ್ರೇನು ನಿನ್ನ ಹೆಸರು ಹೇಳ್ತೀರಾ ಆದ್ರೂ ನಾನು ಹೇಳೇ ಹೇಳ್ತೀನಿ. Because ಸುಳ್ಳು ಸತ್ಯಕ್ಕೆ ಭಯ ಯಾಕೆ? ನೀವು ಮಾಡ್ತಾ ಇರೋಂಥ ತಪ್ಪು ಅನ್ನೋದು ಗೊತ್ತಿರುತ್ತಲ್ವಾ? ಇವತ್ತು ತಪ್ಪು ಮಾಡಿರುವಂತ ವ್ಯಕ್ತಿ ತಲೆ ಎತ್ತೋದಕ್ಕೆ ಆಗ್ದಿರ ಒಳಗೇನೆ ಕೊರಕೊಂಡು ಕಾನೂನು ಅಸ್ತ್ರಗಳನ್ನ ದುರುಪಯೋಗ ಮಾಡಿಸ್ಕೊಂಡು ಸೌಜನ್ಯದ ಅತ್ಯಾಚಾರ ಕೊಲೆ.
ಇದೇ ವಸಂತ್ ಗಿಳಿಯಾರ್ ಹೇಳ್ತಾರೆ ನಿನ್ನೆ ಒಂದು ವಿಶ್ವವಾಣಿ ಯೂಟ್ಯೂಬ್ ಅಲ್ಲಿ, ಸಂತೋಷ್ ರಾವ್ನ ಮಹೇಶ್ ತಿಮ್ಮರೊಡ್ಡಿ ಅವ್ರು ಬಿಡಿಸ್ಕೊಂಡ್ ಬರುವಂತ ಅಗತ್ಯ ಏನಿತ್ತು ಅಂತ ಹೇಳಿ. ಇದೇ ವಸಂತ್ ಗಿಳಿಯಾರ್, ನಾನ್ ಯಾವತ್ತು ಯಾರ ಮೇಲೇನೂ ಆರೋಪ ಹಾಕಿಲ್ಲ, ಇದೇ ವಸಂತ್ ಗಿಳಿಯಾರ್ ಪ್ರತಿಯೊಬ್ಬರ ಪರ ನೀನ್ ಬ್ಯಾಟಿಂಗ್ ಮಾಡುವಂತ ಅವಶ್ಯಕತೆ ಏನಿದೆ? ಅವರೆಲ್ಲರೂ ಬರ್ಲಿ ಬಿಡು. ನನ್ನ ನಿನ್ನ ಡಿಸ್ಕಷನ್ ತರನೇ ಸಂತೋಷ್ ರಾವ್ಗೂ ಬ್ರೈನ್ ಮ್ಯಾಪಿಂಗ್ ಆಗ್ಲಿ, ತನಿಖಾ ಅಧಿಕಾರಿಗಳಿಗೂ ಬ್ರೈನ್ ಮ್ಯಾಪಿಂಗ್ ಆಗ್ಲಿ, ಮೋರ್ ಓವರ್ ನಿನಗೆ ಬ್ರೈನ್ ಮ್ಯಾಪಿಂಗ್ ಆಗ್ಲಿ, ಆಗ್ಲೇಬೇಕು. ಇದೇ ನಮ್ಮ ಒತ್ತಾಯ. ನಿರಂತರ ಹೋರಾಟ ಇರುತ್ತೆ. ಏನೋ ಇವತ್ತು ಸ್ಟೇ ಆರ್ಡರ್, ಇಂಜೆಕ್ಷನ್ ಆರ್ಡರ್ ಕಳ್ಸಿದ ತಕ್ಷಣ ನಾವು ಧರ್ಮದ ವಿರೋಧಿನೂ ಅಲ್ಲ, ಧರ್ಮಸ್ಥಳದ ನಮ್ಮ ಮಂಜುನಾಥ ಸ್ವಾಮಿ, ನಮ್ಮ ಹಿಂದೂಗಳ ದೇವರು ಮಂಜುನಾಥ ಸ್ವಾಮಿಯ ವಿರುದ್ಧನೂ ಅಲ್ಲ. ಅಂಡ್ ಏನೋ ಧರ್ಮವನ್ನು ಒಡೆಯೋದಕ್ಕೆ ದೇವಸ್ಥಾನವನ್ನು ಟಾರ್ಗೆಟ್ಗೆ, ಅಂಡ್ ದೇವಸ್ಥಾನಕ್ಕೆ ಯಾರೆಲ್ಲ ಫಾರಿನ್ ಇಂದ ಫಂಡ್ಸ್ ಹಾಕ್ತಾ ಇದಾರೆ ಇವ್ರಿಗೆಲ್ಲ ದೇವಸ್ಥಾನದ ವಿರುದ್ಧ ಮಾತಾಡಕ್ಕೆ ಅಂತ ವಸಂತ್ ಗಿಳಿಯರ್ ಏನೆಲ್ಲ ನೀನ್ ಹೇಳಿದ್ಯಾ, ನಾನು ಅದಕ್ಕೆ ನಾಳೆ ಡೆಫಿನೆಟ್ಲಿ ಉತ್ತರ ಕೊಟ್ಟೆ ಕೊಡ್ತೀನಿ. ಜಸ್ಟ್ ಈಗ ಒಂದು ಲೈವ್ ಬಂದದ್ದು, ಈ ಒಂದು ಸ್ಟೇ ಆರ್ಡರ್ ಕಳ್ಸಿದ್ದಾರೆ, ಇಂಜೆಕ್ಷನ್ ಆರ್ಡರ್ 79 ಜನದ ಮೇಲೆ. ಯಾವೆಲ್ಲ ಯೂಟ್ಯೂಬ್ ಚಾನಲ್ಸ್ ನಮ್ಮ ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ, ನಿಜವಾದ ಆರೋಪಿ ಯಾರಂತ ಗೊತ್ತಾಗ್ಲಿ, ಸತ್ಯ ಸತ್ಯತೆಯನ್ನ ತೋರಿಸುವಂತ ಕೆಲಸ ಮಾಡಿದ್ರು, ಯಾರನ್ನು ತೇಜೋವಧೆ ಮಾಡುವಂತ ಕೆಲಸ ಯಾವ ಯೂಟ್ಯೂಬ್ ಚಾನಲ್ಸು ಮಾಡಿಲ್ಲ. ನಿಜವಾದ ಸತ್ಯ ಸತ್ಯತೆ ದೇಶದ ಜನರಿಗೆ ಗೊತ್ತಾಗ್ಲಿ, ಮುಂದಿನ ಪೀಳಿಗೆ ಹೆಣ್ಣು ಮಕ್ಕಳಾಗಿ ಹುಟ್ಟಬೇಕಂದ್ರೆ ಯೋಚನೆ ಮಾಡಬೇಕು. Because ಇದು ಹೆಣ್ಣು ಮಕ್ಕಳು ಸುರಕ್ಷಿತವಾದಂತ ರಾಜ್ಯ ಅಲ್ಲ, ಮೆನ್ ಡಾಮಿನೇಟೆಡ್ ಸೊಸೈಟಿ. ನಾವ್ ಯಾರಾದ್ರೂ ಹೆಣ್ಣು ಮಕ್ಕಳು ಮಾತಾಡಕ್ಕೆ ಬಂದ್ರೆ ಸಮಾಜದಲ್ಲಿ ನಮ್ಮನ್ನ ತೇಜೋವಧೆ ಮಾಡುವಂಥದ್ದು, ಮಾನಸಿಕವಾಗಿ ಕುಗ್ಗಿಸುವಂಥದ್ದು, ಅಪಪ್ರಚಾರ ಮಾಡುವಂಥದ್ದು, ವೈಯಕ್ತಿಕ ಟಾರ್ಗೆಟ್ ಮಾಡುವಂಥದ್ದು, ಈ ತರ ನಮಗೂ ಮಾಡಕ್ ಬರುತ್ತೆ. ನಾವಿಲ್ಲಿ ಸಮಾಜಕ್ಕೆ ಏನು ತೊಂದರೆ ಆಗುವಂತ ಕೆಲಸ ಮಾಡೋದಿಲ್ಲ. ನಮಗ್ ಬೇಕಾಗಿರೋದು, ನಾನು ಒಂದು ಹೆಣ್ಣು ಮಗಳಾಗಿ ಸೌಜನ್ಯಳಿಗೆ ನ್ಯಾಯ ಬೇಕು, ಸಿಕ್ಕೇ ಸಿಗುತ್ತೆ. ಯಾರು ಎಷ್ಟೇ ಮುಚ್ಚಿಡುವಂತ ಪ್ರಯತ್ನ ಪಟ್ರೇನು ನಿಮ್ಮ ಆತ್ಮಸಾಕ್ಷಿದಲ್ಲಿ ನಿಮಗೂ ಗೊತ್ತಿರುತ್ತೆ ಯಾರೆಲ್ಲ ಸ್ಟೇ ಆರ್ಡರ್ ತರ್ತೀರಾ, ಇಂಜೆಕ್ಷನ್ ಆರ್ಡರ್ ತರ್ತೀರಾ, ಅಪಪ್ರಚಾರ ಮಾಡ್ತೀರಾ, ಚಾನಲ್ಸ್ಗೆ, ಕೆಲವೊಂದು ಚಾನಲ್ಸ್ಗೆ ದುಡ್ಡು ಕೊಟ್ಟು ವಿರೋಧವಾಗಿ news ಕೊಡ್ತೀರಾ, ನಿಮ್ಮ ಕರ್ಮ ನೀವು ಅನುಭವಿಸೇ ಅನುಭವಿಸ್ತೀರಾ. ಎಷ್ಟೇ ಚಾನೆಲ್ ಬಂದ್ ಮಾಡಿಸ್ಬೋದು, ಎಷ್ಟು ಜನದ ಮೇಲೆ ಆದ್ರೂ ಸ್ಟೇ ಆರ್ಡರ್ ತಗೊಂಡ್ಬರ್ಬೋದು, ಬಟ್ ಮೇಲಿರುವ ಭಗವಂತನ ಮೇಲೆ ಸ್ಟೇ ಆರ್ಡರ್ ತರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಮೇಲಿರುವ ಮಂಜುನಾಥ ಸ್ವಾಮಿಯ ಮೇಲೆ ಸ್ಟೇ ಆರ್ಡರ್ ತರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಕಾನೂನ್ ಮೇಲೆ ಸ್ಟೇ ಆರ್ಡರ್ ತರೋದಕ್ಕೆ ಸಾಧ್ಯ. ಮಂತ್ರಿ, ಗೃಹ ಇಲಾಖೆ ಏನು ಒಂದು ಹೈಕೋರ್ಟ್ ಹೇಳ್ತಿರಲ್ಲ ನೀವು, ನ್ಯಾಯಾಲಯದ ಕೆಳಗೆ ಇರುವಂತ ಅಂಗಗಳು ನಾವೆಲ್ಲಾರು, ಕಾನೂನಿಗಿಂತ ದೊಡ್ಡವ್ರು ನಾವೆಲ್ಲ ಅಂತ ಹೇಳಿ ಅಲ್ಲ ಅಂತ ಹೇಳಿ. ಸೊ ಇದೇ ಗೃಹ ಮಂತ್ರಿ ಪರಮೇಶ್ವರ್ ಅವರು, ಹಾಗೆ DK Shivakumar, Siddaramaiah ಅವರೇ, ನಿಮ್ಮದೇ ಸರ್ಕಾರ ಇದೆ, ನಿಮ್ಮ ಸರ್ಕಾರದಲ್ಲೇ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಏನೊಂದು ಜಡ್ಜ್ಮೆಂಟ್ ಬಂದಿದೆ, ಅಕ್ವಿಟಲ್ ಕಮಿಟಿ ಫಾರ್ಮ್ ಆಗ್ಬೇಕು, ಹಾಗೆ ಹಿಯರಿಂಗ್ ಆಫೀಷಿಯಲ್ಸ್ ನ ತನಿಖೆ ಆಗ್ಬೇಕು ಅಂತ ಹೇಳಿ ಆ ತನಿಖೆ ಮೊದಲು ಮಾಡಿ.
ಆ ತನಿಖೆ ಮೊದಲು ಮಾಡಿ. ಸೋಷಿಯಲ್ media ದಲ್ಲಿ ಯಾರೆಲ್ಲ ಈ ವಿಚಾರ ಎದೊಳ್ತಾರೆ, ಮಾತಾಡ್ತಾರೆ, ಯಾರು ಧರ್ಮದ ವಿರುದ್ಧ ಮಾತಾಡಿಲ್ಲ. ಒಂದು ಹೆಣ್ಣು ಒಂದು ಗಂಡು, ಎರಡೇ ಜಾತಿ ಇರೋದು. ಎಲ್ಲಾರ ಮೈಲಿ ಹೊರಿತಾರಂತ ಕೆಂಪು ರಕ್ತಾನೆ. ನಾವ್ ಯಾರ ತರನು ಫೇಕ್ ಐಡಿ ಯೂಸ್ ಮಾಡ್ಕೊಂಡು ರಾಮನ ಫೋಟೋ, ಸೀತೆ ಫೋಟೋ, ಲಕ್ಷ್ಮಣನ ಫೋಟೋ, ಎಲ್ಲಾರ ಫೋಟೋ, ಆಂಜನೇಯ ಫೋಟೋ ಹಾಕೊಂಡು ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಮಾಡೋದಿಲ್ಲ. ನೇರವಾಗಿ ನಮ್ಮ ಐಡಿಯಿಂದ ನನ್ನ ಹೆಸರಲ್ಲೇ ನಾವು ಕಮೆಂಟ್ ಮಾಡ್ತೀರಿ, ಬೈತೀರಿ, ಧ್ವನಿಯನ್ನ ಎತ್ತಿ ಮಾತಾಡ್ತೀರಿ. ವಸಂತ್ ಗಿಳಿಯಾರ್, ನೀನ್ ಏನೇನ್ ಮಾಡಿದ್ಯಾ, ನೀನ್ ಯಾರಿಗೆಲ್ಲ ದುಡ್ಡು ಕೊಟ್ಟೆ, ನೀನ್ ಹೆಂಗೆ ಈ ಪ್ರಕರಣವನ್ನ ಮುಚ್ಚಾಕೋದಕ್ಕೆ ನೀನು ಪ್ಲಾನ್ ಮಾಡಿದ್ಯಾ, ಇಲ್ಲಿವರೆಗೂ ನಾನು ಏನೂ ಮಾತಾಡಿಲ್ಲ. Because ಕಳೆದ ಬಾರಿ ಇದೇ ವಿಚಾರ ಮಾತಾಡುವಂತ ಸಮಯದಲ್ಲಿ ಫೇಸ್ಬುಕ್ ಡಿಲೀಟ್ ಮಾಡಿಸ್ದೆ. ಸತ್ಯಕ್ಕೆ ಕೊನೆ ಇಲ್ಲ, ಸತ್ಯ ಗೆಲ್ಲಲೇಬೇಕು. ಅಲ್ಲಿವರೆಗೂ ಸುಳ್ಳು ಊರೆಲ್ಲ ಸುತ್ಕೊಂಡ್ಬರ್ಲಿ. ನಿಮಗ್ ಬೇಕಾಗಿರುವಂತ ಚಾನೆಲ್ಸ್ ನ ನೀವು ಸ್ಟೇ ತಗೊಳ್ದಿರ, ಬೇರೆ ಚಾನೆಲ್ಸ್ ಮೇಲೆ ಎಲ್ಲ ಸ್ಟೇ ತಗೊಂಡು ನೀವು ನಮ್ಮ ಬಾಯಿನ ಕಟ್ಟಾಕಕ್ ಬಂದ್ರೆ ಭಗವಂತ ಕಣ್ಣು ಬಿಟ್ಟು ನೋಡುವಂತ ಸಮಯ ತುಂಬಾ ಹತ್ರದಲ್ಲಿದೆ. ಡೆಫಿನೆಟ್ಲಿ ಸೌಜನ್ಯರಿಗೆ ನ್ಯಾಯ ಸಿಗುತ್ತೆ. ಸೌಜನ್ಯಗೆ ನ್ಯಾಯ ಸಿಕ್ಕಿದ್ರೆ ಇಡೀ ದೇಶದಲ್ಲಿರುವಂತ ಪ್ರತಿಯೊಂದು ಹೆಣ್ಣು ಮಗುನು ಸೌಜನ್ಯನ ನೆನ್ಸ್ಕೊಬೇಕು. ಹಾಗೆ ಯಾವನಾದ್ರೂ ಒಬ್ಬ ಒಂದು ಹೆಣ್ಣು ಮಗಳ ಮೇಲೆ ರೇಪ್ ಮತ್ತೊಂದು ಅಂತ ಕಣ್ಣು ಹಾಕಿದ್ರೆ ಸೌಜನ್ಯಳ ಹೆಸರು ನೆನಪು ಬರ್ಬೇಕು. ಇವತ್ತು ಒಂದು ಸೌಜನ್ಯ ಪ್ರಕರಣ ಮುಚ್ಚಾಕೋದಕ್ಕೆ ನೂರಾರು ಜನದ ಮೇಲೆ ನೀವು ಸ್ಟೇ ಆರ್ಡರ್, ಇಂಜೆಕ್ಷನ್ ಆರ್ಡರ್ ತಗೊಂಡು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದೀರಾ ಅಂದ್ರೆ, ಕೋಟಿ ಕೋಟಿ ಖರ್ಚು ಮಾಡ್ತಾ ಇದೀರಾ ಸೌಜನ್ಯ ವಿಚಾರಕ್ಕೆ ಅಂದ್ರೆ, ಥಿಂಕ್ ಮಾಡಿ ನಿಮ್ಮ ಮನ್ಸಲ್ಲಿ ಇನ್ನೆಷ್ಟು ಭಯ ಇರ್ಬೇಕು ಅಂತ ಹೇಳಿ, ನೀವು ಇನ್ನೆಷ್ಟು ಭಯ ಭೀತಿಯಿಂದ ಜೀವನ ಮಾಡ್ತಾ ಇರ್ಬೇಕು ಅಂತ ಹೇಳಿ, ಸೌಜನ್ಯ ಎಷ್ಟು ನಿಮ್ಗೆ ಭಯ ಉಂಟಾಕಿದ್ದಾಳೆ ಅಂತ ಹೇಳಿ, ಸೌಜನ್ಯ ಪ್ರಕರಣ ನಿಮಗೆ ಬುಡಕ್ಕೆ ಹೆಂಗೆ ಬೆಂಕಿ ಬಿದ್ದಿದೆ ಅನ್ನುವಂಥದ್ದು ಇದ್ರಲ್ಲೇ ಅರ್ಥ ಆಗುತ್ತೆ. ನೀವ್ ಏನೇ ಸ್ಟೇ ಆರ್ಡರ್ ತಗೊಂಬನ್ನಿ, ನಾವು ಯಾವ ವ್ಯಕ್ತಿಯ ವಿರೋಧ ಅಲ್ಲ, ಯಾವ ದೇವರುಗಳ ವಿರೋಧ ಅಲ್ಲ, ನಾವು ಯಾವ ಧರ್ಮದ ವಿರೋಧನೂ ಅಲ್ಲ. ನಾವು ನಮ್ಮ ಧರ್ಮದ ಹೆಣ್ಣು ಮಗಳಾದಂತ, ಹಿಂದೂ ಧರ್ಮದ ಹೆಣ್ಣು ಮಗಳಾದ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು. ಯಾಕೆ ಇಷ್ಟು ಧ್ವನಿ ಎತ್ತೀನಿ ಅಂದ್ರೆ, ಒಂದು ಹೆಣ್ಣು ಮಗಳ ಮೇಲೆ ಚೆನ್ನಾಗಿದ್ದಾಳೆ ಅಂತ ಅಂದ್ರೆ ಇನ್ನೇನ್ ಬದುಕಬೇಕು, ಪ್ರಪಂಚ ನೋಡ್ಬೇಕು ಅನ್ನೋ ಸಮಯದಲ್ಲೇ ಆ ಹುಡುಗಿ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ಹೋಗಿ ಬಂದಿದ್ಲು. ಬೇರೆ ಯಾವ್ದು ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಹೋಗಿಲ್ಲ, ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ಕಾಲೇಜಿಂದ ಮನೆಗ್ ಬರ್ತಾ ಇರುವಂತ ಆ ಹೆಣ್ಣು ಮಗುನೇ ಬಿಟ್ಟಿಲ್ಲ ಅಂದ್ರೆ ಇನ್ನ ಅರ್ಧಂಬರ್ಧ ಬಟ್ಟೆ ಹಾಕುವಂತ ಹೆಣ್ಣು ಮಕ್ಕಳನ್ನ ಬಿಡ್ತೀರಾ? ನೋಡುವಂತ ದೃಷ್ಟಿ ಕರೆಕ್ಟ್ ಆಗಿದ್ರೆ ಎಲ್ಲವನ್ನು ಕರೆಕ್ಟ್ ಆಗೇ ಇರುತ್ತೆ. ಇದಕ್ಕೆ ಉತ್ತರ ನಾವ್ ಹೆಣ್ಣು ಮಕ್ಕಳಾಗಿ ಕೊಟ್ಟೆ ಕೊಡ್ತೀರಿ. ಈ ಸರ್ಕಾರಕ್ಕೆ ಚಾಟಿ ಬೀಸುವಂತ ಕೆಲಸ ಮಾಡ್ತೀರಿ. ಸರ್ಕಾರ ಕಮಿಟಿ ಫಾರ್ಮ್ ಮಾಡ್ಲೇಬೇಕು, ತನಿಖೆ ಆಗ್ಲೇಬೇಕು. ಹರಿಂಗ್ ಅಫಿಷಿಯಲ್ಸ್, ಆ ಅಫಿಷಿಯಲ್ಸ್ ತನಿಖೆ ಆಗ್ಲಿ, ವಸಂತ್ ಗಿಳಿಯಾರ್ ಹಾಗೆ ಪ್ರತಿಯೊಬ್ಬರ, ಸಂತೋಷ್ ರಾವ್ ಆಗ್ಲಿ, ಪ್ರತಿಯೊಬ್ರು ಇದೇ ವಸಂತ್ ಗಿಳಿಯಾರ್ ಹೇಳ್ದಂಗೆ ಯಾರೆಲ್ಲ ಧರ್ಮಸ್ಥಳದವ್ರಿಗೂ ಬ್ರೈನ್ ಮ್ಯಾಪಿಂಗ್ ಆಗ್ಲಿ ಅಂತ ಏನ್ ಹೇಳಿದೀರಾ, ಎಲ್ಲರಿಗೂ ಬ್ರೈನ್ ಮ್ಯಾಪಿಂಗ್ ಆಗ್ಲಿ. ಡೆಫಿನೆಟ್ಲಿ ಸತ್ಯ ಹೊರಗಡೆ ಬಂದೇ ಬರುತ್ತೆ. ಸೌಜನ್ಯಳ ಪ್ರಕರಣಕ್ಕೆ ಎಂಡಿಂಗ್ ಸಿಕ್ಕೇ ಸಿಗುತ್ತೆ, ನ್ಯಾಯ ಕೂಡ ಸಿಗುತ್ತೆ. ಯಾವ ಪೊಲೀಸ್ ಅಧಿಕಾರಿಗಳು ಒಬ್ಬ ವ್ಯಕ್ತಿಯ ಮೇಲೆ ಸುಳ್ಳನ್ನ ಕ್ರಿಯೇಟ್ ಮಾಡಿ ಸತ್ಯವನ್ನು ಮುಚ್ಚಾಕಿ ಸುಳ್ಳು ಎಫ್ಐಆರ್ ಹಾಕ್ತಾರೆ, ಸುಳ್ಳು ಪ್ರಕರಣವನ್ನ ದಾಖಲೆ ಮಾಡ್ತಾರೆ. ಅವ್ರಿಗೆಲ್ಲರಿಗೂ ಸೌಜನ್ಯ ಒಂದು ವಿಚಾರ ಎಚ್ಚರಿಕೆ ಆಗ್ಬೇಕು, ಪ್ರತಿಯೊಬ್ಬರಿಗೂ ಎಚ್ಚರಿಕೆ ಆಗ್ಬೇಕು. Because ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ಅವರ ನೋವನ್ನ ಹೇಳ್ಕೊಳಕ್ಕಾಗ್ದಿರ ನಾಲ್ಕು ಗೋಡೆ ಮಧ್ಯೆ ಇದ್ದಾರೆ. Because ನಿಮ್ಮಂತ ಹುಳಗಳು, ಕ್ರಿಮಿ ಕೀಟಗಳು ಇನ್ನು ಸಾವಿರಾರು ಜನ ಇದ್ದಾರೆ. ಸೌಜನ್ಯ ವಿಚಾರದಲ್ಲಿ ಯಾರೆಲ್ಲ ಮೇನ್ ಪಿಕ್ಚರ್ ಅಲ್ಲಿ ಇದ್ದೀರಾ ಅವ್ರನ್ನೆಲ್ಲಾರ್ನು ಹೊರಗಡೆ ತರುವಂತ ಕೆಲಸ ಮಾಡೇ ಮಾಡ್ತೀನಿ. ಸತ್ಯಕ್ಕೆ ಜಯ ಸಿಗ್ಲೇಬೇಕು. ಮತ್ತೊಮ್ಮೆ ಹೇಳ್ತೀನಿ, ನಾವು ಧರ್ಮದ ವಿರುದ್ಧನೂ ಅಲ್ಲ, ದೇವಸ್ಥಾನದ ವಿರುದ್ಧನೂ ಅಲ್ಲ, ಇಲ್ಲ ಧರ್ಮದಲ್ಲಿರುವ ದೇವಸ್ಥಾನದಲ್ಲಿರುವವ್ರ ವಿರುದ್ಧನೂ ಅಲ್ಲ. ಕೊಲೆ ಪ್ರಕರಣಕ್ಕೆ ನಿಜವಾದ ಆರೋಪಿ ಯಾರು, ಹಾಗೆ ತನಿಖಾ ಅಧಿಕಾರಿಗಳನ್ನ ಬ್ರೈನ್ ಮ್ಯಾಪಿಂಗ್ ಆಗ್ಲಿ, ಅವ್ರಿಗೆ ತನಿಖೆಗೆ ವಶಪಡಿಸಿ ಆವಾಗ ಸತ್ಯಾಸತ್ಯತೆ ಹೊರಗಡೆ ಬರುವಂತ ಕೆಲಸ ಡೆಫಿನೆಟ್ಲಿ ಆಗತ್ತೆ. ಈ ವಿಚಾರವಾಗಿ ನಾನು ನಾಳೆ ಮಾತಾಡೇ ಮಾತಾಡ್ತೀನಿ, ಕೆಲವೊಂದು ಪಾಯಿಂಟ್ಸ್ ಎಲ್ಲಾನು ಹೇಳ್ತೀನಿ. ಹಾಗೆ ನಾವು ವೆರಿ ಸೂನ್ ಸರ್ಕಾರಕ್ಕೆ ಮನವಿ ಸಹ ಮಾಡ್ತೀರಿ, ಕಮಿಟಿ ಫಾರ್ಮ್ ಆಗ್ಬೇಕು, ತನಿಖೆ ಆಗ್ಲೇಬೇಕು. ಸ್ಟೇ ಆರ್ಡರ್ ಅಲ್ಲ, ಏನಾದ್ರೂ ಕಳ್ಸಿ, ನಾವು ಕಾನೂನಿನ ಚೌಕಟ್ ಮೀರಿ ಹೋಗೋದಿಲ್ಲ. ಇದೇ ತರ ಸ್ಟೇ ತಗೊಂಡ್ಬಂದಿದ ತಕ್ಷಣ ನೀವು ಮಾತಾಡ್ಬೇಡಿ, ಎಲ್ಲಾ ವಿಡಿಯೋಸ್ ಡಿಲೀಟ್ ಮಾಡಿ, ಯಾವುದೇ ಫೋಟೋಸ್ ಹಾಕ್ಬೇಡಿ ಅಂತ ಹೇಳುವವರು ಹೈಕೋರ್ಟ್ ಜಡ್ಜ್ಮೆಂಟ್ ಆಗಿ ಒಂದು ವರ್ಷದ ಮೇಲೆ ಆಗ್ತಾ ಇದೆ, ಯಾಕದನ್ನ ತನಿಖೆ ಮಾಡಿ ಅಂತ ಹೇಳಿಲ್ಲ? ಹಾಗಾದ್ರೆ ನ್ಯಾಯಾಲಯ ಕೊಟ್ಟಿರುವಂತ ತೀರ್ಪು ಯಾರಿಗೂ ಜ್ಞಾನ ಇಲ್ವಾ, ಇಲ್ಲ ಪ್ರಜ್ಞೆ ಇಲ್ವಾ, ಇಲ್ಲ ಮಾಡ್ಬೇಕು ಅನ್ನೋಂಥದ್ದು ಏನೂ ಇಲ್ವಾ? ಯಾಕೆ ಹೇಳಿ? Money and influence matter. So ಅದ್ರ ಬಗ್ಗೆ ನಾಳೆ ಪ್ರಶ್ನೆ ಮಾಡ್ತೀನಿ, ಮಾತಾಡ್ತೀನಿ. ಇವತ್ತು ಮಧ್ಯಾಹ್ನ ಅವರ ಲಾಯರ್ ಯಾರೋ ರಾಜಶೇಖರ್ ಅಸೋಸಿಯೇಟ್ಸ್ ಅಂತೆ, ಸೊ ಶೇಷಾದ್ರಿಪುರಂ ಅಲ್ಲಿ ಇರೋದು, 79 ಜನಕ್ಕೆ ಸ್ಟೇ ಆರ್ಡರ್, ಇಂಜೆಕ್ಷನ್ ಆರ್ಡರ್ ಕಳಿಸಿದ್ದಾರೆ, ಟೆಂಪರವರಿ ಇಂಜೆಕ್ಷನ್ ಆರ್ಡರ್. ನೀವ್ ಏನೆಲ್ಲ ವಿಡಿಯೋಸ್ ಹಾಕಿದ್ದೀರಾ, ಫೋಟೋಸ್ ಹಾಕಿದ್ದೀರಾ, ಡಿಲೀಟ್ ಮಾಡಿ ಅಂತ ಹೇಳಿದ್ದಾರೆ. ನಾನು ಯಾವುದೇ ತರ ಡಿಲೀಟ್ ಮಾಡೋದಿಲ್ಲ, ಯಾಕಂದ್ರೆ ನಾವು ದೇವಸ್ಥಾನದ ವಿರುದ್ಧನೂ ಅಲ್ಲ, ದೇವರ ವಿರುದ್ಧನೂ ಅಲ್ಲ, ಇಲ್ಲ ದೇವಸ್ಥಾನದ ಆಡಳಿತ ಮಂಡಳಿಗಳ ಅವ್ರು ಯಾರಿದ್ದಾರೆ ಅವ್ರ ವಿರೋಧಿನೂ ಅಲ್ಲ. ನಾವು ವಿರೋಧಿಸ್ತಾ ಇರೋದು ಅಪರಾಧಿಗಳಿಗೆ, ಆರೋಪಿಗಳ ವಿರುದ್ಧ ನಾವು ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ. ಈಗಾಗಲೇ ಅನೇಕ ಏನ್ ವಿಡಿಯೋಸ್ ಹಾಕಿದ್ರೆ ಅದು ಆಟೋಮೆಟಿಕ್ ಡಿಲೀಟ್ ಹಾಕೊಂಡು ಹೋಗ್ತಾ ಇದೆ. ನೀವು ದುಡ್ಡಲ್ಲಿ ಕಾನೂನ್ನ ಕಂಡ್ಕೊಳ್ಬೋದು. Because ಇತ್ತೀಚೆಗೆ ನೋಡಿದೀರಾ, ಸುಪ್ರೀಂ ಕೋರ್ಟ್ ಜಡ್ಜ್ ಕೂಡ ತಗೊಂಡ್ಬಿಟ್ಟಿದ್ದಾರೆ, ಎಷ್ಟು ಕೋಟಿ ಕೋಟಿ ದುಡ್ಡು ತಿಂದಿದ್ದಾರೆ ಅಂತ ಹೇಳಿ. ಸೊ ದುಡ್ಡಲ್ಲಿ ನೀವು ಏನಾದ್ರೂ ಮಾಡ್ಬೋದು, ಬಟ್ ಭಗವಂತನ ಕೊಂಡ್ಕೊಳಕ್ ಸಾಧ್ಯನೇ ಇಲ್ಲ. ಭಗವಂತ ಕಣ್ಣು ಬಿಟ್ಟ ಅಂದ್ರೆ ಅದೇ ಮಂಜುನಾಥ ಸ್ವಾಮಿ ಧರ್ಮ ಇದೆ ಕ್ಷೇತ್ರದಲ್ಲಿ, ಸೊ ಧರ್ಮಸ್ಥಳ ಅಂತ ಹೆಸರಿಡಿ ಅಂತ ಯಾವೊಬ್ರು ಹೇಳಿದ್ರು ಹಿರಿಯರು, ಅದೇ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದ ನಿಜವಾದ ಆರೋಪಿಗಳಿಗೆ ನ್ಯಾಯಾಲಯ ಇಲ್ಲ ಅಂದ್ರೇನು ಭಗವಂತನ ನ್ಯಾಯಾಲಯದಲ್ಲಿ ಪೆಟ್ಟು ಬಿದ್ದೇ ಬೀಳುತ್ತೆ. ಇದು ಸತ್ಯ. ಒಂದು ದಿವಸ ಅವತ್ತು ನನ್ನ ವಿರುದ್ಧನೇ ಕೆಲವೊಬ್ರು ಧ್ವನಿ ಸಹ ಎದೊಳ್ತೀರಾ, ಏನು ಮಾಡೋಕ್ಕಾಗಲ್ಲ, ಸತ್ಯ ಗೆಲ್ಲಬೇಕು. ಅಲ್ಲಿವರೆಗೂ ಸುಳ್ಳು ಎಷ್ಟು ಹಾರಾಡುತ್ತಾ ಹಾರಾಡ್ತಾ ಇರಲಿ, ಸತ್ಯವನ್ನು ಗೆಲ್ಲಿಸುವಂತ ಕೆಲಸ ನಾವು ನೀವೆಲ್ಲರೂ ಸೌಜನ್ಯ ಹೋರಾಟಗಾರರು ಮಾಡೋಣ. Justice for Soujanya.